ರಾಜ್ಯದಲ್ಲಿ ಮೊದಲ ಹಂತದ ಚುನಾವಣೆ ಮುಗಿದಿದ್ದು ಮತದಾನ ಇವತ್ತು ಬೆಳಗ್ಗೆ ಏಳು ಗಂಟೆಯಿಂದ ಶುರುವಾಯಿತು. ಸೊ ಮೊದಲ ಹಂತದಲ್ಲಿ ಉಡುಪಿ, ಚಿಕ್ಕಮಗಳೂರು, ಹಾಸನ, ದಕ್ಷಿಣ ಕನ್ನಡ, ಚಿತ್ರದುರ್ಗ, ತುಮಕೂರು, ಮಂಡ್ಯ, ಮೈಸೂರು, ಚಾಮರಾಜನಗರ, ಬೆಂಗಳೂರು ಗ್ರಾಮಾಂತರ, ಬೆಂಗಳೂರು ದಕ್ಷಿಣ, ಬೆಂಗಳೂರು ಉತ್ತರ, ಬೆಂಗಳೂರು ಕೇಂದ್ರ, ಚಿಕ್ಕಬಳ್ಳಾಪುರ ಹಾಗೂ ಕೋಲಾರದಲ್ಲಿ ಮತದಾನ ಮುಗಿದಿದೆ. ಇನ್ನು ಈ ಲೋಕಸಭಾ ಚುನಾವಣೆಯ ಎರಡನೇ ಹಂತದಲ್ಲಿ ಶುಕ್ರವಾರ ಹದಿಮೂರು ರಾಜ್ಯಗಳ ಎಂಬತ್ತೆಂಟು ಸ್ಥಾನಗಳಿಗೆ ಮತದಾನ ನಡೆದಿದೆ. ಎರಡನೇ ಹಂತದಲ್ಲಿ ಕೇರಳದ ವಯನಾಡು ಲೋಕಸಭಾ ಕ್ಷೇತ್ರವೂ ಸೇರ್ಕೊಂಡಿದ್ದು ಹದಿಮೂರು ರಾಜ್ಯಗಳ ಎಂಬತ್ತೆಂಟು ಸ್ಥಾನಗಳಿಗೆ ಮತದಾನ ನಡೆದಿದೆ. ಕರ್ನಾಟಕದಲ್ಲಿ ಸುಮಾರು ಐದು ಮೂವತ್ತರ ತನಕ ಶೇಕಡ ಅರವತ್ಮೂರು ಪಾಯಿಂಟ್ ಒಂಬತ್ತು ಸೊನ್ನೆಯಷ್ಟು ಮತದಾನ ನಡೆದಿದೆ. ಉಡುಪಿ, ಚಿಕ್ಕಮಗಳೂರು ಶೇಕಡ ಎಪ್ಪತ್ತೆರಡು ಪಾಯಿಂಟ್ ಒಂದು ಮೂರು, ಹಾಸನದಲ್ಲಿ ಶೇಕಡ ಎಪ್ಪತ್ತೆರಡು ಪಾಯಿಂಟ್ ಒಂದು ಮೂರು, ದಕ್ಷಿಣ ಕನ್ನಡದಲ್ಲಿ ಶೇಕಡ ಎಪ್ಪತ್ತೊಂದು ಪಾಯಿಂಟ್ ಎಂಟು ಮೂರು, ಚಿತ್ರದುರ್ಗದಲ್ಲಿ ಶೇಕಡ ಅರವತ್ತೇಳು, ತುಮಕೂರಿನಲ್ಲಿ ಶೇಕಡ ಎಪ್ಪತ್ತೆರಡು ಪಾಯಿಂಟ್ ಒಂದು, ಮಂಡ್ಯದಲ್ಲಿ ಶೇಕಡ ಎಪ್ಪತ್ನಾಲ್ಕು ಪಾಯಿಂಟ್ ಎಂಟು, ಇನ್ನು ಮೈಸೂರಿನಲ್ಲಿ ಶೇಕಡ ಅರವತ್ತೈದು ಪಾಯಿಂಟ್ ಎಂಟು ಐದು, ಚಾಮರಾಜನಗರದಲ್ಲಿ ಶೇಕಡ ಅರವತ್ತೊಂಬತ್ತು ಪಾಯಿಂಟ್ ಆರು, ಬೆಂಗಳೂರು ಗ್ರಾಮಾಂತರದಲ್ಲಿ ಶೇಕಡ ಅರವತ್ತೊಂದು ಪಾಯಿಂಟ್ ಏಳು ಎಂಟು, ಬೆಂಗಳೂರು ಉತ್ತರದಲ್ಲಿ ಶೇಕಡ ಐವತ್ತು ಪಾಯಿಂಟ್ ನಾಲ್ಕು, ಬೆಂಗಳೂರು ಕೇಂದ್ರದಲ್ಲಿ ಶೇಕಡ ನಲವತ್ತೆಂಟು ಪಾಯಿಂಟ್ ಆರು ಒಂದು, ಇನ್ನು ಬೆಂಗಳೂರು ದಕ್ಷಿಣದಲ್ಲಿ ಶೇಕಡ ನಲವತ್ತೊಂಬತ್ತು ಪಾಯಿಂಟ್ ಮೂರು ಏಳು, ಚಿಕ್ಕಬಳ್ಳಾಪುರದಲ್ಲಿ ಶೇಕಡ ಎಪ್ಪತ್ತು ಪಾಯಿಂಟ್ ಒಂಬತ್ತು ಏಳು ಹಾಗೆ ಕೋಲಾರದಲ್ಲಿ ಶೇಕಡ ಎಪ್ಪತ್ತೊಂದು ಪಾಯಿಂಟ್ ಎರಡು ಆರರಷ್ಟು ಮತದಾನವಾಗಿದೆ. ಇವತ್ತು ನಡೆದ ಹದಿನಾಲ್ಕು ಕ್ಷೇತ್ರಗಳ ಮತದಾನದಲ್ಲಿ ಮಂಡ್ಯ ಲೋಕಸಭಾ ಕ್ಷೇತ್ರದಲ್ಲೇ ಹೆಚ್ಚು ಮತದಾನ ಆಗಿದೆ. ಹಾಗೆ ಬೆಂಗಳೂರು ಕೇಂದ್ರದಲ್ಲಿ ಅತಿ ಕಮ್ಮಿ ಮತದಾನವಾಗಿದೆ.